Praise Lord. ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಮ್ಮ ದೇವರು ಒಳ್ಳೆಯವರು, ಒಳ್ಳೆತನ್ನೇ ಮಾಡುವವರಿದ್ದಾರೆ ಪ್ರಿಯರೇ. ಈ ದಿನದ ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ಕೀರ್ತನೆಗಳು 120ನೇ ಅಧ್ಯಾಯ ಅದರ 1ನೇ ವಚನದಲ್ಲಿ ಹೀಗೆ ಬರೆದದೆ: ಇಕ್ಕಟ್ಟಿನಲ್ಲಿ ಯೆಹೋವನಿಗೆ ಮೊರೆಯಿಟ್ಟೆನು, ಆತನು ಸದುತ್ತರವನ್ನ ದಯಾಪಾಲಿಸಿದನು. ಪ್ರೀತಿಯ ದೇವಜನರೇ, ಸಾಮಾನ್ಯವಾಗಿ ಮನುಷ್ಯರಿಗೆ ಬರುವಂತಹ ಕಷ್ಟಗಳು, ಶೋಧನೆಗಳು, ಇಕ್ಕಟ್ಟುಗಳು ಅವು ಸಹಜವಾಗಿದೆ ಪ್ರಿಯರೇ. ಆದರೆ ಮನುಷ್ಯರು ತಮಗೆ ಬರುವಂತಹ ಇಕ್ಕಟ್ಟುಗಳ ಮಧ್ಯದಲ್ಲಿ, ಶೋಧನೆಗಳ ಮಧ್ಯದಲ್ಲಿ ಇರುವಾಗ ಯಾರು ಕೂಡ ದೇವರನ್ನ ನೆನೆಸುವುದಿಲ್ಲ. ಆದರೆ ಹಾಗೆ ಮಾಡದಂತೆ ನಾವೇನ್ ಮಾಡಬೇಕು? ಇಕ್ಕಟ್ಟಿನಲ್ಲಿ ನಾವು ದೇವರಿಗೆ ಮೊರೆ ಇಡುವಾಗ ದೇವರೇನ್ ಮಾಡ್ತಾನೆ? ನಮ್ಮ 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 ಒಂದು ಮೊರೆಗೆ ಸದುತ್ತರವನ್ನ ದಯಾಪಾಲಿಸುವವನಾಗಿದ್ದಾನೆ ಪ್ರಿಯರೇ. ಈ ಲೋಕದಲ್ಲಿ ಯಾರು ಕೂಡ ನಮ್ಮನ್ನ ಸಮಾಧಾನ ಪಡಿಸುವಂತ ರೀತಿಯಲ್ಲಿ ಇಲ್ಲದಿರುವಾಗ, ಈ ಲೋಕದ ಜನರು ಯಾರು ಕೂಡ ನಮ್ಮನ್ನ ಬಲಪಡಿಸಿದಂತ ಒಂದು ಪರಿಸ್ಥಿತಿಯಲ್ಲೇ ಇಲ್ಲದಿರುವಾಗ, ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನಾವು ಮೊರೆ ಇಡುವಾಗ, ಆತನಲ್ಲಿ ನಮ್ಮ ಇಕ್ಕಟ್ಟುಗಳ ಕುರಿತಾಗಿ ಮಾತನಾಡುವಾಗ ದೇವರೇನ್ ಮಾಡ್ತಾನೆ? ನಮ್ಮ ಪ್ರತಿಯೊಂದು ಪ್ರಾರ್ಥನೆಗೆ ಸದುತ್ತರವನ್ನ ದಯಾಪಾಲಿಸುವವನಾಗಿದ್ದಾನೆ ಪ್ರಿಯರೇ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಯಾವಾಗಲೂ ನಮ್ಮನ್ನ ಪ್ರೀತಿಸುವವನಾಗಿದ್ದಾನೆ, ಯಾವಾಗಲೂ ನಮ್ಮೊಂದಿಗೆ ಇರುವವನಾಗಿದ್ದಾನೆ. ಆತನು ತೂಕಡಿಸುವವನಲ್ಲ, ಆತನು ನಿದ್ರಿಸುವವನಲ್ಲ. ಪ್ರತಿ ಕ್ಷಣವೂ ಪ್ರತಿದಿನವೂ ನಮ್ಮನ್ನ ಕಾಯುವಾತ ಕುರುಬನಾಗಿರುವಾಗ ನಾವೇನ್ ಮಾಡಬೇಕು ಪ್ರಿಯರೇ? ನಾವು ಯಾವಾಗಲೂ ಸತ್ಯವೇದವನ್ನ ಓದುವವರಾಗಬೇಕು. ಇಕ್ಕಟ್ಟಿನಲ್ಲಿ ನಾವು ಸತ್ಯವೇದವನ್ನ ಓದುವಾಗ ದೇವರು ನಮ್ಮ ಒಂದು ಪರಿಸ್ಥಿತಿಯ ತಕ್ಕ ರೀತಿಯಲ್ಲಿ ಆತನ ವಾಗ್ದಾನಗಳ ಮುಖಾಂತರವಾಗಿ ನಮ್ಮೊಂದಿಗೆ ಮಾತನಾಡುವವನಾಗಿದ್ದಾನೆ ಪ್ರಿಯರೇ. ನಾವು ಯಾವಾಗ ಹೆಚ್ಚು ಸಮಯವನ್ನ ನಾವು ಸತ್ಯವೇದ ಓದುವುದರಲ್ಲಿ ನಾವು ಕಾಲ ಕಳೆಯುತ್ತೇವೋ ಆವಾಗಲೇ ನಮ್ಮ ಪರಿಸ್ಥಿತಿಗಳು ಪ್ರತಿಯೊಂದು ಕೂಡ ಬದಲಾಗುವಂಥದ್ದಾಗಿದೆ ಪ್ರಿಯರೇ. ಹೆಚ್ಚಾಗಿ ನಿಮಗೆ ಬರುವಂತಹ ಇಕ್ಕಟ್ಟುಗಳ ಮಧ್ಯದಲ್ಲಿ ನೀವು ಸೋತು ಹೋಗಬೇಡಿರಿ, ಬೇಸತ್ತು ಹೋಗಬೇಡಿರಿ, ಪ್ರಾರ್ಥನೆ ಮಾಡಿರಿ. ಪ್ರಾರ್ಥನೆ ಮಾಡುವಾಗ ಪರಲೋಕದಲ್ಲಿರುವಂಥ ನಮ್ಮ ತಂದೆಯಾದ ದೇವರು ತಕ್ಕ ಸದುತ್ತರವನ್ನು ದಯಾಪಾಲಿಸಿ ಮುಂದೆ ಬರುವಂಥ ಎಲ್ಲ ಇಕ್ಕಟ್ಟುಗಳಿಂದ, ಮುಂದೆ ಬರುವಂಥ ಎಲ್ಲ ಶೋಧನೆಗಳಿಂದ ಆತನು ಬಿಡಿಸುವವನಾಗಿದ್ದಾನೆ ಪ್ರಿಯರೇ. ಈ ವಾಗ್ದಾನದ ಮುಖಾಂತರವಾಗಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ, ನಿಮ್ಮೊಂದಿಗಿರಲಿ. ಆಮೇನ್.